ನೋಡಿ, ನಮ್ಮ ಕಾಂಗ್ರೆಸ್ಸಿನ ಶಾಸಕರು ಎಸ್ ಎನ್ ನಾರಾಯಣಸ್ವಾಮಿ ಅವರು ಸೋಲಾರ್ ಪ್ಲಾಂಟ್ ಇರೋದು ಅವ್ರ ಕ್ಷೇತ್ರದಲ್ಲೇ ಇದೆ. ಸೋಲಾರ್ ಪ್ಲಾಂಟ್ ಸ್ಟಾರ್ಟ್ ಆಗಿ ಸುಮಾರು ಒಂದು ವರ್ಷ ಆಗಿದೆ. ಇವತ್ತು ಬಂಗಾರಪೇಟೆ ಶಾಸಕರು ಇದ್ರ ಬಗ್ಗೆ ಮಾತಾಡಿರೋದ್ರ ಬಗ್ಗೆ ನಾನೇನು ಮಾತಾಡೋಕ್ಕೆ ಹೋಗೋದಿಲ್ಲ. ನಾವು ಒಂದೇ ಪಕ್ಷದ ಶಾಸಕರಾಗಿರೋದ್ರಿಂದ ಸರ್ಕಾರ ಸರ್ಕಾರ ಉದ್ದೇಶಕ್ಕಾಗಿ ಜಾಗ ಕೊಟ್ಟಿದ್ದಾರೆ. ಪ್ರೈವೇಟವ್ರಿಗೆ ಯಾರ್ಕನ ಕೊಟ್ಟಿದ್ದು, ಪ್ರೈವೇಟವ್ರ ಉದ್ದೇಶ ಒಂದು ಕೊಟ್ಟಿದ್ದು ಬೇರೆ ಉದ್ದೇಶಕ್ಕೆ ಬಳಸಿದ್ರೆ ಅದನ್ನು ನಾವು ಟೀಕೆ ಮಾಡ್ಬೋದು. ಸರ್ಕಾರ ಸರ್ಕಾರ ಸಂಸ್ಥೆ ಕೊಟ್ಟಿರೋದ್ರಿಂದ ಉದ್ದೇಶ ಏನಿದೋ ಅದನ್ನು ಕೂಡ ಅದರಲ್ಲೇ ಇಟ್ಕೊಂಡು ರೈತರಿಗೆ ಸುಮಾರು 2-2.25 ಕೋಟಿ ಕರೆಂಟ್ ಬಿಲ್ ಉಳಿಸಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಆಡಳಿತ ಮಂಡಳಿ ತಗೊಂಡಂಥ ತೀರ್ಮಾನಕ್ಕೆ ಎರಡೂ ಜಿಲ್ಲೆಯ ಶಾಸಕರುಗಳು, ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಮತ್ತು ಸಹಕಾರ ಮಂತ್ರಿಗಳು ಮತ್ತು ಪವರ್ ಮಿನಿಸ್ಟರ್ ಇವರೆಲ್ಲ ಸಮ್ಮುಖದಲ್ಲಿ ಒಂದು ಸಭೆ ಆಗಿ ಹಿಂದೆ ಇದೇ ಸರ್ಕಾರದಲ್ಲಿ ಇದೇ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಇದ್ದಂಥ ಸಂದರ್ಭದಲ್ಲಿ ಹೋದ ಮುಖ್ಯಮಂತ್ರಿ ಅವಧಿಯಲ್ಲಿ ಡಿ.ಕೆ. ರವಿ ಅವರು ಜಿಲ್ಲಾಧಿಕಾರಿ ಸಂದರ್ಭದಲ್ಲಿ ಕೊಟ್ಟಂಥ ಉದ್ದೇಶ ಏನಿತ್ತು, ಲ್ಯಾಂಡ್ ಆ ಜಾಗದಲ್ಲಿ ಸೋಲಾರ್ ಪ್ಲಾಂಟ್ ಮಾಡ್ಕೊಂಬೋದು ಸರ್ಕಾರ ಮತ್ತು KMF ಮತ್ತು ಸಹಕಾರ ಇಲಾಖೆ ಇವೆಲ್ಲ ಕ್ಲಿಯರ್ ಮಾಡಿದ ಮೇಲೆ ಸೋಲಾರ್ ಪ್ಲಾಂಟ್ ನಡೀತಾ ಇದೆ. ನಾರಾಯಣಸ್ವಾಮಿ ಅವ್ರಿಗೂ ಅದನ್ನು ಕೂಡ ನಾವು ಈಗಾಗಲೇ ಮಾತಾಡಿದ್ದೀವಿ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ಅದ್ರ ಬಗ್ಗೆ ನಾನು ಇನ್ನು ಹೆಚ್ಚಿಗೆ ಏನೂ ಮಾತಾಡೋಕ್ಕೆ ಹೋಗೋದಿಲ್ಲ.
ಗೋಲ್ಡನ್ ಡೈರಿ ವಿಚಾರದಲ್ಲಿ ಕೂಡ ಸಾಕಷ್ಟು ಅವ್ಯವಹಾರ ಆಗ್ತಾ ಇದೆ ಅಂತ ನಮಗೆ ಕೆಲವು ದೂರುಗಳು ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಅವರು.
ನನಗೆ ಗೊತ್ತಿಲ್ಲ, ಗೋಲ್ಡನ್ ಡೈರಿ ಕೂಡ ಅದನ್ನು ಪ್ರಾರಂಭ ಮಾಡಿ ಸುಮಾರು ಒಂದು ವರ್ಷಕ್ಕಿಂತ ಮೇಲೆ ಆಗಿದೆ. ಅದು ನಮ್ಮ ಒಕ್ಕೂಟದ ಆಸ್ತಿ, ಒಕ್ಕೂಟದ ಆಸ್ತಿ. ಆ ಆಸ್ತಿನಲ್ಲಿ ಎಂ.ಇ. ಕೃಷ್ಣಪ್ಪನ ಹೆಸರಲ್ಲಿ ಒಂದು MEK golden dairy ಮಾಡಬೇಕು ಅಂತೇಳಿ ಆಡಳಿತ ಮಂಡಳಿ ತೀರ್ಮಾನ ತಗೊಂಡು ಸರ್ಕಾರ, ಸಹಕಾರ ಇಲಾಖೆ ಮತ್ತು KMF ಕೂಡ ಕ್ಲಿಯರ್ ತಗೊಂಡು ಕೆಲಸ ಒಂದು 50, 55, 60% ಕೆಲಸ ಕೂಡ ಕಂಪ್ಲೀಟ್ ಆಗಿದೆ. ಅಲ್ಲಿ ಅವ್ಯವಹಾರ ಮಾಡಿದಿದ್ರೆ ಇಲ್ಲಿವರೆಗೂ ಕೂಡ ಯಾರೂ ಸುಮ್ಮನೆ ಬಿಡ್ತಾ ಇರಲಿಲ್ಲ.
25 ಕೋಟಿ ಲಾಸ್ ಇತ್ತಲ್ಲ.
ಅದರ ಜೊತೆಗೆ ವಿಶೇಷವಾಗಿ ನಾವು ತುಂಬ ಒಂದು ಮಾಡೆಲ್ ಆಗಿ ಆ ಒಕ್ಕೂಟವನ್ನು ಮುಂದುವರಿಸಿಕೊಂಡು MEK golden ಡೈರಿಯನ್ನು ಕಟ್ತಾ ಇದ್ವಿ. ಅದರಲ್ಲಿ ಅವ್ಯವಹಾರ ಆಗಿದ್ದರೆ ನಮ್ಮ ಆಡಳಿತ ಮಂಡಳಿ ಆಗಿರ್ಬೋದು, ಇನ್ನು ಸರ್ಕಾರ ಆಗಿರ್ಬೋದು, ಯಾರು ಬೇಕಾದ್ರೂ ಸುಮ್ಮನೆ ಬಿಡ್ತಾ ಇರಲಿಲ್ಲ. ಅದರಲ್ಲಿ ಆ ಥರ ಏನೂ ಆಗಿಲ್ಲ. ಅದು ಕೂಡ ಬಂಗಾರಪೇಟೆ ಶಾಸಕರಿಗೆ ಅವ್ರು ಯಾವ ಉದ್ದೇಶದಿಂದ ಮಾತಾಡೋದು ಗೊತ್ತಿಲ್ಲ, ಅವ್ರಿಗೆ ಅದನ್ನು ಕೂಡ ನಾವು ಮಾತಾಡಿದ್ವಿ. ನಾವು
ಸೊ ಇದ್ದಕ್ಕಿದ್ದಂಗೆ
ಅವರು ಕೂಡ ದೂರು ಕೊಟ್ಟಿದ್ದಾರೆ ಅಂತ ಸರ್, ಆಡಳಿತಾಧಿಕಾರಿಗೆ ದೂರು ಕೊಟ್ಟಿದ್ದೀವಿ.
ಅಂದ್ರೆ ಕ್ಷೇತ್ರ ಪುನರ್ ವಿಂಗಡಣೆ ವಿಚಾರದಲ್ಲಿ ಮೊದಲು ನಾನು ಮನವಿ ಕೊಟ್ಟಿದ್ದೆ, ಆ ಮನವಿನ ಪರಿಗಣಿಸಿಲ್ಲ ಅಂತ ಹೇಳ್ತಾರೆ ಅವರು.
ಒಂದು ನಿಮಗೆ ಮಾಹಿತಿ ಕೊಡ್ತೇನೆ. ಕ್ಷೇತ್ರ ವಿಂಗಡಣೆ ಮಾಡುವಾಗ ಇದೇ ಬಂಗಾರಪೇಟೆ ಶಾಸಕರು ಒಂದು ಲೆಟರ್ ಕೊಟ್ಟಿದ್ದಾರೆ, ಅದ್ರಲ್ಲಿ ನಿಮ್ಗೆ ಗೊತ್ತಾಗಿರ್ತದೆ. ಬಂಗಾರಪೇಟೆ ಕ್ಷೇತ್ರ ಸಪ್ರೇಟ್ ಮಾಡಬೇಕು, KGF separate ಮಾಡಬೇಕು ಅಂತ. ಆ ಜೊತೆಗೆ ಬಂಗಾರಪೇಟೆ ತಾಲೂಕಿಂದ ಯಾವ ಕ್ಷೇತ್ರಗಳನ್ನು KGF, ಯಾವ ಸಂಘಗಳನ್ನು KGF ಕೊಡಬೇಕು ಅನ್ನೋದ್ರು ಕೂಡ ಅವರು ಕೂಡ ರೈಟಿಂಗಲ್ಲಿ ಕೊಟ್ಟಿದ್ದಾರೆ. ನಮ್ಮ ಅಧಿಕಾರಿಗಳು ಆ ಶಾಸಕನ ವಿಶ್ವಾಸ ತಗೊಂಡು KGF ಕ್ಷೇತ್ರ ಮಾಡೋದೊಂದಾದರೆ, KGF ಕ್ಷೇತ್ರಕ್ಕೆ ಯಾವ ಸಂಘಗಳನ್ನು ಕೊಡಬೇಕು ಬಂಗಾರಪೇಟೆಯಿಂದ ಅನ್ನೋದ್ರ ಬಗ್ಗೆ ನೇರವಾಗಿ ಶಾಸಕರ ಮುಂದೆ ಹೋಗಿ ಅವ್ರ ಹತ್ರ ಅವ್ರ ಕೈ ಬರವಣಿಗೆಯಲ್ಲಿ ಲೆಟರ್ ಬರೆಸ್ಕೊಂಡು ಅವ್ರು ಏನು ಹೇಳಿದ್ರು ಅದ್ರ ಪ್ರಕಾರನೇ ಆಗಿದೆ. ಮತ್ತೆ ಹೊಸ ಬದಲಾವಣೆ ಏನಾಗಿದೆ ಏನೋ ಗೊತ್ತಿಲ್ಲ. ಅವ್ರನ್ನ ಕಡೆಗಣಿಸಿ ಮಾಡಿರೋದು ಏನೂ ಇಲ್ಲ. ಅವ್ರನ್ನೂ ವಿಶ್ವಾಸ ತಗೊಂಡು ಅಧಿಕಾರಿಗಳು ಕೂಡ ನಾವು ಹೇಳಿದ್ದೆಲ್ಲ ಮಾಡೋಕ್ಕಾಗಲ್ಲ, ಅವ್ರದ್ದೇ ಕೆಲವು ನಿಯಮಗಳೇನಿದೆ ಅದ್ರ ಪ್ರಕಾರ ಮಾಡಿದ್ದಾರೆ.
ಸರ್, ಇದ್ದಕ್ಕಿದ್ದಂಗೆ ಯಾಕೆ ಸರ್ ಈ ತರ ಆರೋಪಗಳು?
ಸರ್, ಈಗ ಅಧಿಕಾರದಲ್ಲಿದ್ದಾಗ ಯಾರು ಮಾತನಾಡಲಿಲ್ಲ, ಈಗ ಸಡನ್ ಆಗಿ ಏನ್ ಸರ್ ಇದು?
ಶಾಸಕರು ಸರ್ಕಾರದ
ಏನು ಇದ್ರಿಂದ ಏನಿದೆ?
ಅದೇನಿದು ನನಗೆ ಗೊತ್ತಿಲ್ಲ. ಕರೆಕ್ಟ್, ಒಳ್ಳೆ ಪ್ರಶ್ನೆ ಕೇಳಿದ್ದೀನಿ ನೀವು. 5 ವರ್ಷ ನಾವು ಆಡಳಿತ ಮಾಡುವಾಗ ವಿರೋಧ ಪಕ್ಷದ ಶಾಸಕರಾಗಿರ್ಬೋದು, ಅಲ್ಲ ಇಲ್ಲ ಅಂದರೆ ವಿರೋಧ ಪಕ್ಷದ ನಿರ್ದೇಶಕರಾಗಿರ್ಬೋದು, ಮತ್ತು ನಮ್ಮಲ್ಲಿ ಕೂಡ ಮುಳಬಾಗಿಲು ಡೈರೆಕ್ಟ್ರು ಕೂಡ ವಿರೋಧ ಪಕ್ಷದ ಡೈರೆಕ್ಟರ್ ಆಗಿದ್ದರು. ಆಮೇಲೆ ಕೋಲಾರಿನ ಡೈರೆಕ್ಟ್ರು ಕೂಡ ಅವರು ಕೂಡ ವಿರೋಧ ಪಕ್ಷದ ಡೈರೆಕ್ಟರ್ ಆಗಿದ್ದರು. ಇವರು ಕೂಡ ಈ ಎಲ್ಲ ತೀರ್ಮಾನಗಳಿಗೆ ಒಕ್ಕೂಟ ಇವತ್ತೇನೋ ಇಷ್ಟೆಲ್ಲ ಮುಂದುವರೆದಿದೆ ಅಂದರೆ, ನಾವು ಇಂತಿಂಥ ಪ್ರಾಜೆಕ್ಟ್ಗಳು ಯೋಜನೆಗಳನ್ನ ತಗೊಂಡಿದ್ವಿ ಅಂದರೆ ಅವರು ಕೂಡ ಸಹಕಾರ ಕೊಟ್ಟಿದ್ದು ಕೂಡ ಮರ್ತಿದ್ದಾರೆ. ಅವ್ರಿಗೇನಾಗ್ಬಿಟ್ಟಿದೆ, ಕ್ಷೇತ್ರ ವಿಂಗಡಣೆ ಮಾಡೋ ಸಂದರ್ಭದಲ್ಲಿ ನಾವು ಹೇಳ್ದಂಗೆ ಆಗಲಿಲ್ಲ ಅಂತೇಳಿ ಆ ಉದ್ದೇಶ ಇಟ್ಕೊಂಡು ಇವತ್ತು ಇದೆಲ್ಲ ಮಾತಾಡಕ್ಕೆ ಕೊಟ್ಟಿದ್ದಾರೆ. ಕ್ಷೇತ್ರ ವಿಂಗಡಣೆ ಮಾಡೋಂಥದ್ದು ನಾವು ಹೇಳ್ದಂಗೆ ಎಲ್ಲ ಅಧಿಕಾರಿಗಳು ಮಾಡೋಕ್ಕಾಗೋದಿಲ್ಲ. ಅದು ನಿಯಮಗಳೇನಿದೆ, ನಿಯಮಗಳ ಪ್ರಕಾರ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೋದು. ಅದೆಲ್ಲ ಸುಧಾರಿಸ್ಕೊಂಡು ನಾಳೆ ಎಲೆಕ್ಷನ್ ಅರ್ಜೆಂಟಾಗಿ ಮಾಡಿಕೊಂಡು ಆಡಳಿತ ಮಂಡಳಿನ ತಂದು ಏನು ಆಡಳಿತ ಮಂಡಳಿ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಹಾಲು ಉತ್ಪಾದಕರಿಗೆ ಯೋಜನೆ ಕಾರ್ಯಕ್ರಮ ಕೊಟ್ಟಿದ್ವೋ ಇದ್ರ ಕಡೆ ಯೋಚನೆ ಮಾಡೋದು ಬಿಟ್ಬಿಟ್ಟು ಕೋರ್ಟ್ ಮೆಟ್ಲಕ್ಕೆ ಹೋಗಿ ಏನೋ ಟೈಮ್ ಚೆನ್ನಾಗಿತ್ತು ಸ್ಟೇ ಏನಾನ ಕೊಟ್ಟಿದ್ರೆ ಇದಕ್ಕೆ DCC bank ಬಂದ ಗತಿ ನಮ್ಮ ಒಕ್ಕೂಟಕ್ಕೆ ಬರ್ತಾ ಇತ್ತು. ಏನೋ ಹಾಲು ಉತ್ಪಾದಕರು ದೇವರು ಒಳ್ಳೇದು ಮಾಡಿ ಈ ತೀರ್ಮಾನ ಆಗಿದೆ. ಕೆಲವರು ಉದ್ದೇಶ ಕೂಡ ಈ ಸಂಸ್ಥೆ ಕೂಡ ಹಾಲು ಒಕ್ಕೂಟ ಸಂಸ್ಥೆ ಕೂಡ DCC bank ಆದಂಗೆ ಆಗಬೇಕು ಅಂತೇಳಿ ಪಾಪ ಉದ್ದೇಶ ಇತ್ತು. ಆದರೆ ಆ ನ್ಯಾಯಾಲಯ ಒಳ್ಳೆ ಆದೇಶ ಕೊಟ್ಟಿರೋದ್ರಿಂದ ಈಗಲಾದರೂ ಇವರು ಅರ್ಥ ಮಾಡಿಕೊಂಡು ನಾಳೆ GBM ಅಲ್ಲಿ ಏನು ತೀರ್ಮಾನ ಆಗ್ತದೆ, ಆ ತೀರ್ಮಾನ ಪ್ರಕಾರ ಚುನಾವಣೆಯನ್ನು ಮಾಡಿಕೊಂಡು ಯಾರ ಹಣೆ ಬರೆದು ಆ ಸಂಸ್ಥೆ ಕೆಲಸ ಮಾಡೋದಕ್ಕೆ ಅವರೆಲ್ಲ ಬಂದು ಹಾಲು ಉತ್ಪಾದಕರ ಪರವಾಗಿ ಕೆಲಸ ಮಾಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ.